P M.
First ಮೂಲ ಕಿನಾಲಿದ್ದು ಅಬಗಳು ಮಾಡ್ಯಾರ. ಆ, ಪ- ನಮ್ಮ ಏಕ ಇವ್ರು ಮಾಡ್ಯಾರ, ಆ, ವಸಂತ ಪಾಟೀಲ್ ಮಾಡ್ಯಾರ ಅವ್ನು ಕಿನಾಲ್ಗಳು. ಈಗ ನೀರು ತೊಗೊಂಬಂದ್ರೆ ಏನಾಯ್ತು? ಡ್ಯಾಮ್ ಕಟ್ಟಿದವ ಅವ ಅಬಗಳು. ನೀರು ತೊಗೊಂಬರ್ತಾರಲ್ಲ ಯಾರ ಕಟ್ಟಿದವ್ರು ಯಾರು ಅದನ್ನ ಮೊದಲ
ಅಲ್ಲಿ ಕಟ್ಟಾರ ಬಿಡ್ರಿ, ಆದ್ರೆ ಇಲ್ಲಿ ಉಪಯೋಗ ಆಗುವಂತ
ಉಪಯೋಗ ಆಗಕ್ ತಂದೇವ್ ನಾವು ನೀರು ತಂದೇವ್ರಿ. ಏನಾಗೈತಿ, ಆಟ ಟೈಮ್ ನೀರು ಬಿಡ್ಬೇಕು ಅನ್ನೋಂಗೆ ಈಗ ಅಲ್ರಿ, ಅದ ಬಡ್ಡಿಂದ ಕಿನಾಲಿ ಬರ್ಕೊ ಬರ್ಕೋತಾ ಐತಿ ಅದು.
ಮೊದಲ ಎರಡು ತಿಂಗಳ ಬಿಡ್ತಾರಂತ.
ಕಂಟಿನ್ಯೂ ಈಗ ಈಗ ಮಾಡ್ಬೇಡ್ರಿ ನೀವು ಸಮೀಕ್ಷೆ.
ಇಲ್ಲ ಇಲ್ಲ, ಮೊದಲು ಆದ್ರ ಅದ್ರ ಹಿಂದಿಂದ ಹೇಳತ್ತನ್ರ, ಎರಡು ತಿಂಗಳ ಕಂಟಿನ್ಯೂ ಬಿಡ್ತಿತ್ರ ಅದ.
ಹಿಂದಿನ ತೆಗೆದು ನೋಡ್ರಿ, ಹಿಂದಿಂದನ ತೆಗೆದು ನೋಡ್ರಿ. ನಮಗೆ ಈಗ ಅಲ್ರಿ, ಎರಡ್ ಸಾವಿರ ಐದರಾಗ ದುಷ್ಕಾಳ ಬೀತ್ ಗೊತ್ತಿಲ್ರಿ, ಅವಾಗಾದ್ರೂ ಹಳಕ್ ಕಿನಾಲಿ ಹರಿಸೇವು ನಾವು.
ಹ್ಮ್ ಹ್ಮ್
ಇಲ್ಲಂದ್ರೆ ನಮ್ಮನ್ನ ಕೇಳ್ಬೇಡ್ರಿ, ನಮ್ಗೆ ಹಿರಿಯರ್ನ ಕೇಳ್ರಿ. ಆದ್ರೆ
ಇಲ್ಲ, ನಾವು ಜನರು ಹೇಳೋ ಅಭಿಪ್ರಾಯ ಏನಂತ ಗೊತ್ತೇನ್ರಿ, ಎಂಟು ತಿಂಗಳ ಮೊದಲು ರೈತರು ಹೇಳ್ತಾರ ಅದನ್ನ.
ಎಂಟು ತಿಂಗಳು ಹೇಳ್ತೀರಿ ಅಂದ್ರೆ ಹೆಂಗೈತಿ ಸರ? ನಾಲ್ಕು ತಿಂಗಳು ನಮಗೆ, ನಾಲ್ಕು ತಿಂಗಳು ಬೇರೆ ಕಡೆ ಹಿಂಗೆ ನೀರು ಐತ್ರಿ ಅದು.
ಹ್ಮ್ ಹ್ಮ್
ಅದ್ರಾಗ ಐದು ತಿಂಗಳಾಗಲಿ ಎರಡು ತಿಂಗಳು ಬಿಟ್ಟು ಬಿಟ್ಟು ಹಿಂಗೆ ನೀರು ಬರೋದು ಇದನ್ನ ಐತ್ರಿ ಅದು. ಒಂದು ನಮ್ಮ ಮಾಯನ ಜಾತ್ರೆ ಬರ್ತೈತಿ, ಲಗ್ಮೋನ್ ಜಾತ್ರೆ ಬರ್ತೈತಿ, ಆರ್ಯಾನ್ಸಿನ ಜಾತ್ರೆ ಬರ್ತೈತಿ, ಈ ಟೈಪ್ ಜಾತ್ರೆಗಳು ಬಿಟ್ಕೊಂಡ್ ಬರ್ತಾರೆ ನೀರು. ಇವರ ಸಚಿವದಾಗ ಬರ್ಬೇಕು, ಇವರ ಬಿಡ್ಬೇಕು ಅನ್ನೋದು ಏನು ಸಂಬಂಧ ಇಲ್ರಿ ಅದು. ಅವ್ರು ಹಂಗೆ ಹಂಗೆ ಡೇಟ್ ಹಾಕಿ ಬಿಟ್ಟಾರಲ್ಲಿ.
ಈಗ ಇವ್ರು ಎಂ ಪಿ ಇದ್ದಾಗ ಏನೇನ್ ಕೆಲಸ ಮಾಡ್ಯಾರ ಅದನ್ನ ಹೇಳಿ.
ನಮಗೆ ಎಂ ಪಿ ಮೇನ್ ಇಲ್ಲ, ಮೊದಲು ಮೋದಿ ನಮ್ಮ ಜಗತ್ತು ಮೊದಲು.
ಮೋದಿ ಮಾಡ್ಲಿ ಇರ್ಲಿ, ಇಲ್ಲಿ ನಿಮ್ಗೆ ಎಂ ಪಿ
ಅದಕ್ಕೆ ನಿಮಗೆ ಬಿಸಿಲು ಹತ್ತೈತಿಲ್ಲ ಸರ್.
ಏ ರಗಡ್ರಿ.
ಇಂಥ ಬಿಸಿಲು ಟೈಮ್ನ್ಯಾಗ ಸರ್ ಇಪ್ಪತ್ತು ದಿನ ಆತು ಕಂಟಿನ್ಯೂಸ್ ಆಗಿ ನಮ್ಮ ಕಿನಲ್ ಒಡೆದು ಹೋಗುವಂಗೆ ನೀರು ಹರಿಯಾತೈತಿ ಸರ್.
ಹಾ ಹಾ ಹಾ
ಇಂಥ ಟೈಮ್ನಾಗೂ ನಮ್ಮ ಲೋಕೋಪಯೋಗಿ ಯೋಗಿ ಸಚಿವರ ಇಂಥ ಟೈಮ್ನಾಗೂ ನೀರು ಹರ್ಸತ್ತಾರ ಸರ್. ಇಂಥವ್ರನ್ನ ಬಿಟ್ಟು ನಾವು ಬೇರೆದವ್ರಿಗೆ ಮತ ಕೊಡೋಕ್ಕಾಗಲ್ಲ ಸರ. ಆದ ಕಾರಣದಿಂದ ನಾವು ಕಾಂಗ್ರೆಸ್ ಮಾಡೋರು, ಕಾಂಗ್ರೆಸ್ ಮಾಡೋರು ಸರ್.
ಜಾರಕಿಹೊಳಿ ಸಾಹೇಬ್ರಿಗೆ ಆಗೋದು.
ಹಾಂ, ಅವ್ರಿಗೆ ಆಗುತ್ತೆ ಸರ್. ಹ್ಞೂ.
ಈಗ್ರಿ ಎಂ ಪಿ ಆಗಿ ಒಂದ್ ಐದು ವರ್ಷ ಅಣ್ಣಾಸಾಬ್ ಜೊಲ್ಲೆ ಅವರು ಕೆಲಸ ಮಾಡ್ಯಾರ ಅಂತ ಬಿಜೆಪಿ ಅವ್ರು ಹೇಳ್ತಾರ ನೋಡ್ರಿ.
ಏನು ಮಾಡ್ಯಾರ ಸರ್? ಏನೈತೆ ಸರ್? ಒಂದು ಭವನ ಆಗಿರ್ಬೋದು ರೀ ಭಾಳ ಆದ್ರೆ, ಇದನ್ನ ಬಿಟ್ರೆ ಮತ್ತೇನೂ ಇಲ್ಲ ಸರ್.
ಏನಾಗಿಲ್ರಿ.
ಏನೂ ಇಲ್ಲ ಸರ್. ಅವ್ರು ನೋಡೇ ಇಲ್ಲ ಸರ್. ನಾವು ಬಂದೆ ಐದು ವರ್ಷ ಆತು, ಬಂದೇ ಇಲ್ಲ ರೀ ಇಲ್ಲಿ.
ಮೋದಿ ಹವಾ ಐತೆ ಅಂತ ಅವ್ರು ಹೇಳ್ತಾರೋ.
ಮೋದಿ ಮೋದಿ ಇಲ್ಲಿ ಇಲ್ಲಿ ಬಂದು ಆಡಳಿತ ಮಾಡೋರ್ದ ರೀ, ಮ್ಯಾಗಾರ ದೆಲ್ಯಾಗ ಆಡಳಿತ ರೀ. ಮೋದಿ ಕೆಳಗೆ ಬರಕ್ಕೆ ಆಗಂಗಿಲ್ಲಲ್ರಿ.
ಇಲ್ಲಿ ಏನಿಲ್ರಿ.
ಇಲ್ರಿ.
ಅಂದ್ರೆ ಜೊಲ್ಲೆ ಅವರು ಈ ಕಡೆ ಯಾರು ಬಂದಿಲ್ರಿ.
ಇಲ್ಲಿ ನೋಡೇ ಇಲ್ಲ ಸರ್ ಐದು ವರ್ಷ ಜನ. ನೀವು ನಾವು ಇಲ್ಲೇ ಕುಂಡ್ತೇವ್ರಿ, ನೀವು ಹೋಗಿ ತಿರ್ಗಾಡಿ ಹತ್ತು ಮಂದಿ ಕೇಳ್ರಿ, ಜೊಲ್ಲೆ ಅವ್ರು ಐದು ವರ್ಷದಾಗ ಇಲ್ಲಿ ಎರಡು ಸಲ ಬಂದಾರ ಅನ್ನೋದು ಕೇಳ್ಕೊಂಬಂದು ನನಗೆ ಹೇಳಿ ಸರ್.
ಹಾ, ಆ ನೀರಿನಿಂದ ಜಾರಕಿಹೊಳಿ ಸಾಹೇಬ್ರು ನೀರ್ ಬಿಟ್ಟಿಂದ ರೈತರಿಗೆ ಏನ್ ಫಾಯ್ದಾ ಆಗೈತಿ?
ರೈತರಿಗೆ ಆಗು ರೈತರಿಗೆ ಬೇಕಾಗಿರೋದು ಏನು ಸರ? ಮೇನ್ ನೀರು.
ನೀರು ಕರೆಕ್ಟ್.
ನೀರು ಬೇಕು ಸರ್. ನೀರು ಇದ್ರೇನೆ ಎಲ್ಲ ಸರ್, ಮತ್ತೇನೂ ಇಲ್ಲ.
ಎರಡ್ ತಿಂಗಳು ಬಿಡ್ತಾರ್ರಿ.
ಎರಡು ತಿಂಗಳು ಮೊದಲು ಒಂಬತ್ತು ತಿಂಗಳು ಬರ್ತೀರಿ ಸರ್, ಬಿಡ್ತೀರಿ ಸರ.
ಹ್ಮ್
ಈಗ ಅಷ್ಟು ಇಲ್ರಿ, ಮಳೆ ಇಲ್ರಿ.
ಹ್ಮ್
ನಮಗೆ ಬೇಕಾದಾಗ.
ಹೆಂಗೇನ್ರ ಅವರಿ?
ಎಲ್ಲ ಕಾಂಗ್ರೆಸ್ ಹವಾ ಐತೆ ಸರ್.
ಈ ಕಡೆ ಬಿಜೆಪಿ ಐತೆ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಬಿ ಜೆ ಪಿ ಏನಿಲ್ಲ ಸರ್. ಅವ್ನು ಇದೊಂದು ಅಂದ್ರಲ್ಲ ಜೊಲ್ಲೆ ಅನ್ನ ಜೊಲ್ಲೆ ರೀ.
ಹಾ
ಒಂದು ಯಾವ ಹೆಂಗೈತಿ ಹುಡುಗಂದವ್ರು ಬಂದು ನೋಡಿಲ್ಲ ಸರ್ ಅವ್ನು.
ಹಾ ನೀವ್ರೇ ನೋಡಿದ್ರಲ್ಲ ಅವ್ರನ್ನ?
ಹ್ಞೂ ಅವ್ನು ನೋಡಿಲ್ಲ ಸರ್. ಬರೀ ವಾಟ್ಸಪ್ದಾಗ ಬ್ಯಾನರ್ ಪೇಪರ್ದಾಗ ನೋಡೋದಾಯ್ತು ಸರ್.
ಹಾ, ಈ ಕಡೆ ಏನು ಕೆಲಸನೇ ಇಲ್ರಿ.
ಏನಿಲ್ಲ ಸರ್. ನಮ್ಮ ಬರೀ ನಾ ಎಂ ಪಿಗಿನ ಸರ್ ಕ್ಯಾಂಡಿಡೇಟ್ ನಿಂತಿಲ್ಲ ಕರೆ ಮಿನಿಸ್ಟರ್ ಎರಡು ಸಲ ಬಂದು ನೋಡಿ ಹೋದ್ರು ಸರ್ ನಮ್ಮ ಊರಿಗೆ.
ಹಾ, ಖರೆ ಅಲ್ರಿ, ಮೋದಿ ಸರ್ಕಾರದ ಹವಾ ಐತ್ರಿ.
ಹ್ಞೂ.
ಅವನು ಎಲ್ಲಾ ಜನರ ರಾಮ ಮಂದಿರ ಕಟ್ಸ್ಯಾರು.
ಮೋದಿದ ಮೋದಿದ ಹೆಂಗೆ ಆತು ಗೊತ್ತೇನು ಸರ್? ಹಿಂದುತ್ವ ಬರೇ ರೀ.
ಹಿಂದುತ್ವ.
ಹಾಂ ರೀ. ಜಾತಿ ಧರ್ಮ ಬರೀ ಇದ ಬಿ ಜೆ ಪಿ ಅಂತಂದ್ರೆ ಸರ್ ಮೊದಲೇ ಜಾತಿ ಧರ್ಮ ಎಲ್ಲಿ ಇತ್ತು ರೀ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸರ್? ಹಾಂ ರೀ. ಯಾವ ಕಾಸ್ಟದ ಎಷ್ಟು ಓಟಿದ್ದು, ಯಾವ ಕಾಸ್ಟದ ಎಷ್ಟು ಇದನ್ನದು ಗುರ್ತೈತ್ರಿ ಸರ್ ನಿಮ್ಗೆ?
ಕರೆಕ್ಟ್.
ಹಾಂ ರೀ ಸರ್.
ಹ್ಮ್
ನಿಮ್ಮ ಲುಂಗ್ಯಾ ಮಾಡ್ತಾನೆ
ಹಾಂ ರೀ.
ಈಗ ಕಾಂಗ್ರೆಸ್.
ಜಾತಿ ತಾವು ಲುಂಗ್ಯಾ.